ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ ಒಂಬತ್ತು.
ಈಗ ಬರೋಣ ಎಮರ್ಜೆನ್ಸಿಗೆ. ಐವತ್ತು ವರ್ಷ ಆಗೋಯ್ತು. ನನ್ನ ಬಾಯಲ್ಲೇ ಬರುತ್ತೆ, ಕೆಲವು ಸರಿ ಮರ್ತೇ ಬಿಡ್ತಾರೆ ಇವತ್ತಿನ ಜನಾಂಗ ಅಂತ. ಮರ್ತು ಬಿಟ್ರ? ಸ್ವಲ್ಪ ನೆನಪು ಮಾಡ್ಕೊಳ್ಳಿ. ಇವತ್ತೆಲ್ಲರದ್ದು ಹೆಸರುಗಳು ಹೇಳ್ತಾರೆ, ನಾನು ಒಬ್ಬರ ಹೆಸರು ತಗೋತೀನಿ, ಬೇಗ ಸುಮ್ಮನೆ ಸಮಯ ಜಾಸ್ತಿ ಆಗಬಾರ್ದು ಅಂತ. ಇಲ್ಲಿ ಪದ್ದಣ್ಣ ಕೂತಿದ್ದಾರೆ. ಇವತ್ತು ಅವರು ಭಾಳ ದೊಡ್ಡ ನಾಯಕರು, ವಯಸ್ಸಾಗಿದೆ, ಏನೇನೋ ಆಗ್ಬಿಟ್ಟು ಬಂದರು, ರಾಜಕೀಯದಲ್ಲಿ ಭಾಳ ದೊಡ್ಡ ದೊಡ್ಡ ಸ್ಥಾನ ಎಲ್ಲ ಗಳಿಸಿ ಬಂದರು, ಇವತ್ತು ದೊಡ್ಡವರು. ಐವತ್ತು ವರ್ಷದ ಕೆಳಗೆ ಪದ್ದಣ್ಣ ಯಾರು? ಪದ್ದಣ್ಣನ ಬಾಯಲ್ಲೇ ಕೇಳಿದ್ರೆ ನಾನು ಯಾರೋ ಮಾರಾಯ, ಏನೂ ಅಲ್ಲ. ಇಲ್ಲಿ ತುಂಬ ಜನ ಜೈಲಿಗೆ ಹೋಗಿ ಬಂದವ್ರ ಹೆಸರುಗಳನ್ನು ಹೇಳಿದ್ರು. ಐವತ್ತು ವರ್ಷದ ಕೆಳಗೆ ಅವರೆಲ್ಲ ಯಾರು? ಸಾಮಾನ್ಯ ಜನ, ಈ ದೇ ಈ ಊರಿನ, ಈ ಸಮಾಜದ ಸಾಮಾನ್ಯ ಜನ. ಮತ್ತು ಪರಿಸ್ಥಿತಿ ಎಂಥದ್ದು ಆಗಿರಬಹುದಾದ ಅಂದರೆ, ಅವತ್ತು ನಮ್ಮ ಪಾರ್ಟಿ ದೇವರೇ ಗತಿ, ಜನಸಂಘದಿಂದ ಮೂರು ಜನನೋ ಎರಡು ಜನನೋ ಎಂ ಪಿಗಳಿದ್ದಂಥ ಕಾಲ ಅದು. ನಮ್ಮ ಆದರೂ ಈಗ ಆಗಿದ್ದಂಥ ನಾಯಕರನ್ನ ಹಿಡಿದು ಜೈಲಿಗೆ ಹಾಕ್ಬಿಟ್ರು. ರಾಜ್ಯ ಮಟ್ಟದಲ್ಲೂ ಅಷ್ಟೇ. ರಾಜ್ಯದಲ್ಲಿ ನಾನಾಗ ಜನಸಂಘದ ಪ್ರಾಂತೀಯ ಪ್ರಧಾನ ಕಾರ್ಯದರ್ಶಿ, ನನ್ನ ಹಿಡಿದು ಜೈಲಿಗೆ ಹಾಕ್ಬಿಟ್ರು. ಯಾರು ಸಂಘಟನೆ ಮಾಡೋರು? ಈ ರೀತಿ ರಾಜಕೀಯ ನಾಯಕರುಗಳನ್ನ ಎಲ್ಲರನ್ನು ಹಿಡಿದು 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 ಜೈಲಿಗೆ ಹಾಕ್ಬಿಟ್ಟು, ನೋಡೋಣ ಬರ್ರಿ, ನೋಡಿದ್ರೆ ಏನು ಮಾಡ್ತೀರಾ ನೀವು, ಏ ಭಾರತೀಯರೇ, ನಾನು ಹೇಳ್ದಂಗೆ ಅನುಭವಿಸ್ಕೊಂಡು ಬಿದ್ದಿರಬೇಕು, ಏನು ತಿಳ್ಕೊಂಡಿದ್ದೀರಾ ನೀವು ನನ್ನನ್ನು ಅಂತೇಳಿ ಶ್ರೀಮತಿ ಇಂದಿರಾ ಗಾಂಧಿಯವರು ನಮ್ಮನ್ನೆಲ್ಲ ಒಂದೂವರೆ ವರ್ಷ ಜೈಲಿನಲ್ಲಿಟ್ಟರು. ಹತ್ತೊಂದು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ತಿಂಗಳುಗಳ ಕಾಲ ನಾವು ಜೈಲಿನಲ್ಲೇ ಇದ್ವಿ. ನಾವು ಹೊರಗೆ ಬರ್ತಿರ್ಲಿಕ್ಕೆ ಚುನಾವಣೆ ಮಾಡಿದ್ರು. ಚುನಾವಣೆ ನಡೀತು. ಈ ದೇಶದ ಜನ ನನ್ನ ಮೊದಲ ಪ್ರಶ್ನೆಗೆ ಉತ್ತರ ರೂಪಕವಾಗಿ ಶ್ರೀಮತಿ ಇಂದಿರಾ ಗಾಂಧಿಯವರನ್ನು ಸೋಲಿಸಿಬಿಟ್ಟರು.
ಈ ಸೋಲಿಗೆ ಕಾರಣ ಏನು? ಬರೇ ಜನ ಕಾರಣ ಮಾಡಿಬಿಟ್ರ? ಇಲ್ಲ. ಈ ತುರ್ತು ಪರಿಸ್ಥಿತಿಯ ವಿರುದ್ಧವಾಗಿ ಇವತ್ತು ಕೆಲವ್ರದ್ದು ಹೆಸರುಗಳನ್ನು ಹೇಳಿದ್ವಿ ನಾವು, ಕೆಲವರು ನೋಡದೆ ನನಗೆ ನೆನಪು ಇಲ್ಲ, ಮರ್ತೇ ಹೋಗ್ತಿ ಹೋಗಿದೆ. ಆದರೆ ಅವತ್ತು ಸಾವಿರಾರು ಲಕ್ಷಾಂತರ ಜನ ಭಾರತ್ ಮಾತಾಕ್ಕೆ ಜೈ ಅಂತ ಹೇಳಿ ಜೈಲಿಗೆ ಹೋದರು. ನಾವೆಲ್ಲ ಜೈಲಿಗೆ ಯಾಕೆ ಹೋದ್ವಿ? ನನ್ನನ್ನು ಹಿಡ್ಕೊಂಡು ಹೋದ್ರು ಶಿವಮೊಗ್ಗ ಗಾಂಧಿ ಬಜಾರಲ್ಲಿ. ನನ್ನ ಮೇಲೆ ಏನಪ್ಪ ಆಪಾದನೆ ಅಂದರೆ, ಇವನೊಬ್ಬನೇ ಶಂಕರಮೂರ್ತಿ ಕೈಯಲ್ಲಿ ತಿರಂಗ ಧ್ವಜನ ಹಿಡ್ಕೊಂಡು ಒಬ್ಬನೇ ಭಾರತ್ ಮಾತಾಕೆ ಜೈ ಅಂತ ಹೇಳಿ ಕೂತ್ಕೊಂಡು ಹೋಗ್ತಾ ಇದ್ದ ಸ್ವಾಮಿ, ಅದಕ್ಕೆ ಹಿಡ್ಕೊಂಡ್ ಬಂದಿದ್ದೀವಿ. ಇವನೊಬ್ಬ ಭಾರತ್ ಮಾತಾಕೆ ಜೈ ಅಂತ ದೇಶದ್ರೋಹಿ ಘೋಷಣೆ ಕೂಗ್ತಾ ಇದ್ದ, ಅದಕ್ಕೆ ಹಿಡ್ಕೊಂಡ್ ಬಂದಿದ್ದೀವಿ ಅಂತ ಕೋರ್ಟ್ನಲ್ಲಿ ಹೇಳಿದ್ರು. ನಾನು ತಕ್ಷಣ ಅಲ್ಲಿ ತನಕ ಸುಮ್ಮನೆ ನಿಂತಿದ್ದವನು, ಸ್ವಾಮಿ ಒಂದು ನಿಮಿಷ ಅಂದೆ. ಭಾರತ್ ಮಾತಾಕೆ ಜೈ ಅಂತ ಘೋಷಣೆ ಕೂಗೋದು ದೇಶದ್ರೋಹ ಆಗೋದಾದರೆ ನನಗೆ ಫಾಸಿ ಶಿಕ್ಷೆ ಕೊಟ್ಬಿಡಿ ಅಂತ ಹೇಳಿದೆ ನಾನು. ತಲೆ ತಗ್ಗಿಸಿದ ಜಡ್ಜು ತಲೆ ಎತ್ತಲೇ ಇಲ್ಲ. ನಾನು ನೋಡ್ತಾ ನಿಂತಿದ್ದೆ. ನಾನು ಕರ್ಕೊಂಡೋಗಿದ್ದ ಪೊಲೀಸನು ಬನ್ನಿ ಬನ್ನಿ ಅಂತ ಹೇಳಿ ಹೊರ ಕರ್ಕೊಂಬಂದ. ಕರ್ಕೊಂಡೋಗಿ ನನ್ನನ್ನು ಬೆಳಗಾವಿ ಜೈಲಿನಲ್ಲಿ ಇಟ್ಟು ಒಂದು ಇಪ್ಪತ್ತು ತಿಂಗಳು ಬಿಟ್ಬಿಟ್ರು. ಅಂದರೆ ಈ ರೀತಿ ಇಡೀ ಸಮಾಜದ ನಾಯಕರೆಲ್ಲ ಹೋಗ್ಬಿಟ್ಟಿದ್ರು. ಆದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ತೀರ್ಮಾನ ಮಾಡ್ತು. ಸ್ವಲ್ಪ ದಿವಸ ನೋಡೋಣ ಅಂತ ಹೇಳಿ ಸುಮ್ಮನೆ ಬಿಟ್ಟಿದ್ರು ಡಿಸೆಂಬರ್ ತನಕ. ಡಿಸೆಂಬರ್ನಿಂದ ಎಪ್ಪತ್ತೈದರ ಡಿಸೆಂಬರ್ನಿಂದ ಸತ್ಯಾಗ್ರಹ ಪ್ರಾರಂಭ ಮಾಡಿದ್ರು. ಇವತ್ತೇನು ಹೆಸರುಗಳು ಹೇಳಿದ್ವಿ ಎಲ್ಲ ಇವು ಇವತ್ತು ಕೆಲವರೆಲ್ಲ ಸತ್ತೇ ಹೋಗಿದೆ. ನಾನು ಶಿವಮೊಗ್ಗ ಜೈಲಿನಲ್ಲಿದ್ದಾಗ ಎಷ್ಟು ಜನ ಬರ್ತಿದ್ರು ಹೋಗ್ತಿದ್ರು, ಅವ್ರದ್ದೆಲ್ಲ ನೆನಪು ಸಾಧ್ಯ ಇಲ್ಲ. ನೂರಾರು ಜನ, ಸಾವಿರಾರು ಜನ. ಯಾರವರು? ಸಾಮಾನ್ಯ ಜನ, ಯಾರು ಬಹಳ ದೊಡ್ಡ ಶ್ರೀಮಂತರು, ನಾಯಕರು, ರಾಜಕೀಯ ಓ ಅಂಥವ್ರು ಯಾರೂ ಇಲ್ಲ. ಬಂದು ಅವರು ಜೈಲಿನಲ್ಲಿ ಇರ್ತಾ ಇದ್ರು, ಸತ್ಯಾಗ್ರಹ ಮಾಡ್ತಾ ಇದ್ರು. ಈ ಸತ್ಯಾಗ್ರಹಗಳನ್ನು ಮಾಡಿದ ಕಾರಣಕ್ಕಾಗಿ ಭಾರತ, ಇಡೀ ಭಾರತ, ನಾನು ಬರೇ ಶಿವಮೊಗ್ಗ ಜೈಲಲ್ಲಿದ್ದವನು ಅದನ್ನು ಹೇಳ್ತಾ ಇಲ್ಲ, ಇಡೀ ಭಾರತದಲ್ಲಿ ಲಕ್ಷಾಂತರ ಜನ ಈ ಕೆಲಸ ಮಾಡಿದ ಕಾರಣಕ್ಕಾಗಿ ಭಾರತದ ಆ ಒಂದು ಚೈತನ್ಯ ಚುರುಕುಗೊಳ್ತು. ಆದರೆ ಚುರುಕುಗೊಂಡಿದ್ದು ಶ್ರೀಮತಿ ಇಂದಿರಾ ಗಾಂಧಿಯವರಿಗೆ ಗೊತ್ತಾಗಲೇ ಇಲ್ಲ. ಚುನಾವಣೆ ಘೋಷಣೆ ಮಾಡಿ ಅನುಭವಿಸ್ಬಿಟ್ರು, ಸೋತು ಹೋದರು. ಅಂದರೆ ಈ ರೀತಿಯ ನಮ್ಮ ಸಮಾಜದ ಅಂತಃಸತ್ವ ಶಕ್ತಿಯನ್ನು ಕಾಪಾಡಿದವರು ಯಾರು?
ಈ ಭುಗಿಲು ಓದಿದರೆ ನಿಮಗೆ ಯಾರು ಅಂತ ಗೊತ್ತಾಗಬಹುದು. ಈ ಭುಗಿಲಿನಲ್ಲಿ ಕೆಲವರ ಹೆಸರುಗಳಿದ್ದಾವೆ, ಇನ್ನೂ ಕೆಲವರ ಹೆಸರುಗಳು ಬಿಟ್ಟೋಗಿದೆ. ಅದನ್ನು ಹುಡುಕಿ ಹೆಕ್ಕಿ ತೆಗೆದು ಈ ಪುಸ್ತಕವನ್ನ ನಮ್ಮೆಲ್ಲರ ಹಿರಿಯರಾಗಿದ್ದಂಥ ಹೋ ಶೇಷಾದ್ರಿಯವರು, ನಮ್ಮ ಪುಣ್ಯಾತ್ಮವರು, ಬಹಳ ದೊಡ್ಡವರು. ಅವ್ರ ಬಗ್ಗೆ ಮಾತಾಡೋಕೆ ಹೊರಟ್ರೆ ಒಂದೊಂದೂವರೆ ಗಂಟೆ ನನಗೆ ಬೇಕು. ಅವರು ಬರೆದಂಥ ಪುಸ್ತಕ ಆಯಿತು. ಈ ಭುಗಿಲಿನಲ್ಲಿ ಆ ಸಾಧ್ಯವಾದಷ್ಟು ಹೆಸರುಗಳನ್ನು ಕರ್ನಾಟಕದಲ್ಲಿ ಈ ರೀತಿಯ ಹೋರಾಟಗಳನ್ನು ಮಾಡಿದಂಥ, ಯಾವುದು ನಂಬಿಕೆ ಇಲ್ಲ, ಮುಂದೇನಾಗತ್ತೆ ಗೊತ್ತಿಲ್ಲ, ಜೈಲಿಗೆ ಹೋದವ್ರನ್ನ ಯಾವತ್ತು ಬಿಡ್ತಾರೆ ಗೊತ್ತಿಲ್ಲ, ಏನ್ ಚಾರ್ಜ್ ಶೀಟು ಗೊತ್ತಿಲ್ಲ, ಏನು ಇದಕ್ಕೆ ಶಿಕ್ಷೆ ಎಷ್ಟು ಗೊತ್ತಿಲ್ಲ, ಆದರೂ ಸಾವಿರಾರು ಜನ ಬಂದ್ರಲ್ಲ, ಅವರ ಪಟ್ಟಿ ಮತ್ತು ಅವರು ಮಾಡಿದ ಕೆಲಸ, ಜನಜಾಗೃತಿಯ ಕೆಲಸ, ಕಹಳೆಯನ್ನು ಕಹಳೆಯನ್ನು ಪತ್ರಿಕೆಯನ್ನ ಮುದ್ರಿಸಿ ಜನಕ್ಕೆ ಹಂಚಿದಂಥ ಸುದ್ದಿ, ಈ ವಿಷಯಗಳು ಈ ಭುಗಿಲಿನಲ್ಲಿ ಇದೆ ಸ್ವಾಮಿ. ದಯಮಾಡಿ ಇವತ್ತಿನ ಜನಾಂಗ ಈ ಭುಗಿಲು ಪುಸ್ತಕವನ್ನ ತಾವು ಓದಬೇಕು. ಆಗ ಮಾತ್ರ ನನ್ನ ಮೊದಲ ಪ್ರಶ್ನೆಗೆ ಉತ್ತರ ಸಿಕ್ಕಬಹುದು. ಹಾಗಾಗಿ ಈ ಭುಗಿಲು ಅದು ಪಬ್ಲಿಷ್ ಆಗಿ ಹತ್ತತ್ರ ಅದಕ್ಕೂ ಐವತ್ತು ವರ್ಷ ಆಗ್ತವೆ, ಸ್ವಲ್ಪ ಒಂದು ವರ್ಷ ಕಡಿಮೆ ಇರ್ಬೋದು, ಮರ್ತೋಗ್ಬಿಟ್ಟಾತು ಅಂತ ಹೇಳಿ ನಮ್ಮ ರಾಷ್ಟ್ರೋತ್ಥಾನ ಪರಿಷತ್ನವರು ದೊಡ್ಡ ಮನಸ್ಸು ಮಾಡಿ ಅದನ್ನು ಪುನರ್ಮುದ್ರಣ ಮಾಡಿದ್ದಾರೆ. ಪುನರ್ಮುದ್ರಣ ಮಾಡಿ ಜನರೆದುರಿಗೆ ಇಡ್ತಾ ಇದ್ದಾರೆ. ಆ ಪುಸ್ತಕವನ್ನು ಎಲ್ಲರಿಗೂ ಕೊಡಬೇಕು, ಜನ ತಿಳ್ಕೋಬೇಕು. ಏನ್ ತಿಳ್ಕೋಬೇಕು, ಯಾರು ಇವರು ಅಂತ. ಈ ಹೋರಾಟ ಮಾಡಿದಂಥ ಬಹಳಷ್ಟು ಜನಕ್ಕೆ ಈಗ ನೀವು ಓದಿದ್ರೆ ಆ ಹೆಸರುಗಳು ನಿಮಗೂ ಗೊತ್ತಾಗಕ್ಕೆ ಕಷ್ಟ, ಕೇಳಿ ತಿಳ್ಕೋಬೇಕು. ಚೆನ್ನಿಗೋ ಇನ್ನೊಬ್ರಿಗೋ ಕೇಳಿದ್ರೆ ಹೇಳ್ತಾರೆ, ಏ ಅವನ ಅವನ ಮನೇನು, ಇವನು ಈ ಮನೇನು, ಆ ಬೀದಿಯವನು ಈ ಬೀದಿಯವನು ಅಂತ. ಬಹುಶಃ ಚೆನ್ನಿಗೂ ಕೆಲವು ಹೆಸರುಗಳು ಮರ್ತೋಗಿರ್ಬೋದು. ಚೆನ್ನಿ ಅಂತ ತಪ್ಪು ತಿಳ್ಕೊಬೇಡಿ, ಚೆನ್ನ ಬಸಪ್ಪನವರು ನಮ್ಮ ಎಮ್ ಎಲ್ ಎ ಅವರು, ಅವರು ಎದುರಿಗೆ ಕೂತಿದ್ದಾರೆ, ಅವರ ಹೆಸರು ಬಾಯಿಗೆ ಬಂತಷ್ಟೇನೆ. ಅಂದರೆ ಈ ರೀತಿಯ ಒಂದು ಪುಸ್ತಕವನ್ನು ಅವತ್ತೇ ಕಷ್ಟ ಬಿದ್ದು ಬರೆದು ಅದನ್ನು ಜನರ ಎದುರಿಗೆ ಇಟ್ಟಿದ್ರು. ಜನ ಎಲ್ಲಿ ಮರೆತು ಬಿಡ್ತಾರೋ ಅಂಥೇಳಿ ನಮ್ಮಂಥವರ ಭಾವನೆಗೆ ಸ್ಪಂದಿಸಿ ರಾಷ್ಟ್ರೋತ್ಥಾನ ಪರಿಷತ್ನವರು ಅದನ್ನು ಪುನರ್ಮುದ್ರಣ ಮಾಡಿದ್ದಾರೆ. ಆ ಪುನರ್ಮುದ್ರಣದ ಪುಸ್ತಕವನ್ನು ನನ್ನ ಯೋಗ ನೋಡಿ, ಶೇಷಾದ್ರಿಗಳು ಬರೆದಂಥ ಪುಸ್ತಕವನ್ನು ಪುನರ್ಮುದ್ರಣ ರಾಷ್ಟ್ರೋತ್ಥಾನ ಪರಿಷತ್ ಮಾಡಿರೋದನ್ನು ನಾನಿವತ್ತು ಅದನ್ನು ಬಿಡುಗಡೆ ಪುನಃ ಬಿಡುಗಡೆ ಮಾಡ್ತಾ ಇದ್ದೇನೆ. ನಾನೊಬ್ಬ ಪುಣ್ಯವಂತ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಪುಸ್ತಕವನ್ನು ಕೊಂಡು ಓದಿ ಅಂತ ಹೇಳಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲರಿಗೂ ನಮಸ್ಕಾರ. ನನ್ನ ಮಾತನ್ನು ಮುಗಿಸ್ತೇನೆ.